Mister N R A YouTube channel ನೋಡಿ, ಆ ದೊಡ್ಡ ಡಾಕು ನನ್ನ ಮಗ ಯಾವ ರೀತಿ ಮಾಡೋಣ ಅಂದ್ರೆ ಪ್ರಚಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲುವೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ವಿಶ್ವವಿಖ್ಯಾತಿ ಆಗುವಂಥ ಹೆಸರುವಾಸಿ ಪಡೆಯುವ ಪಡೆಯುವ ಒಂದು ಮುನ್ಸು ಮುನ್ಸ್ ಮುನ್ಸೂಚನೆ ಅತಿ ಶೀಘ್ರದಲ್ಲೇ ಬರ್ತಾ ಐತೆ. ಇದನ್ನ ನೋಡಿ ಸಹಿಸಲಾಗ ಸಹಿಸೋದಕ್ಕಾಗಿರೋಂಥ ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಕ್ಷೇತ್ರದ ಹೆಸರನ್ನ ಕೆಡಿಸಬೇಕು, ನಮ್ಮ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮವನ್ನ ಬೆಳೆಯೋದಕ್ಕೆ ಬಿಡಬಾರದು ಅನ್ನೊಂದು ಒಂದು ನಿಟ್ಟಿನಲ್ಲಿ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾವ್ರೆ. ಅದು ಮಿಸ್ಟರ್ ಎನ್ ಆರ್ ಎ ಅನ್ನೋ ಒಂದು YouTube channel, mister N R A ಎಂಬ ಯೂಟ್ಯೂಬ್ ಚಾನಲ್ ಒಬ್ಬ ಹುಡುಗ ಬಂದು ಹುಣ್ಣಿಮೆಯ ದಿನ ಕ್ಷೇತ್ರದ ಕ್ಷೇತ್ರದಲ್ಲಿ ಬಂದು ವಿಡಿಯೋ ಮಾಡಿ ನಮಗೆ ಎರಡು ಲಕ್ಷ ಬೇಡಿಕೆ ಇಟ್ಟ. ಎರಡು ಲಕ್ಷ ಕೊಟ್ಟರೆ ನಿಮ್ಮ ಕ್ಷೇತ್ರದ ಬಗ್ಗೆ ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡ್ತೀನಿ, ನೀವು ದುಡ್ಡು ಕೊಡಿಲ್ಲ ಅಂದ್ರೆ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತೀನಿ ಅಂತ. ನನ್ನ ಕ್ಷೇತ್ರದಲ್ಲಿ ಯಾವುದೂ ಯಾವುದೇ ರೀತಿ ಕೆಟ್ಟದ್ದು ನಡೀತಾ ಇಲ್ಲ, ನಾನು ಯಾಕೆ ಭಯ ಪಡಬೇಕು, ಮಾಡು ಹೋಗಪ್ಪ ಅಂದೆ ನಾನು. ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವನಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ಅನ್ನದಾಸೋಹ ನಡೀತಾ ಇತ್ತು. ಆ ಅನ್ನದಾಸೋಹದಲ್ಲಿ ಹುಣ್ಣಿಮೆ ದಿನ ಅತಿ ಹೆಚ್ಚಿನ ರೀತಿಯಲ್ಲಿ ಜನಸ ಜನಸಂದಣಿ ಇರ್ತದೆ ಈ ಕ್ಷೇತ್ರದಲ್ಲಿ. ಆವತ್ತಿನ ದಿನ ಊಟ ಮಾಡೋದಕ್ಕೆ ತಟ್ಟೆಗಳು ಬೇಗ ತೊಳೆಯೋದಕ್ಕಾಗಲ್ಲ ಅಲ್ಲಿ, ಅದು ಕೊಡೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಅವನು ಯಾವ ರೀತಿ ಪ್ಲಾನ್ ಮಾಡಿ ಮಾಡೋನಂದ್ರೆ, ಅಲ್ಲೊಂದು ಹತ್ತು ರೂಪಾಯಿ ಕೊಟ್ಟು ಒಂದು ನೀರು ಬಾಟಲ್ ತಗೊಳೋನೆ, ಹತ್ತು ರೂಪಾಯಿ ಕೊಟ್ಟು ಒಂದು ಅಡಿಕೆ ತಟ್ಟೆ ತಗೊಂಬಂದು ಇವರು ಫ್ರೀಯಾಗಿ ಅನ್ನ ಅನ್ನ ಪ್ರಸಾದವನ್ನು ಬಡಿಸ್ತಾರೆ. ಈ ತಟ್ಟೆಗೂ ಬಾಟ್ಲಿಗೂ ದುಡ್ಡು ಚಾರ್ಜ್ ಮಾಡಿ ಇದರಲ್ಲಿ ದುಡ್ಡನ್ನ ದಂಧೆ ಮಾಡ್ತಾವ್ರೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ ಒಂದು. ಎರಡನೇದೇನಂದ್ರೆ ಎರಡನೇದೇನಂದ್ರೆ ಕ್ಷೇತ್ರಕ್ಕೆ ಸುಮಾರು ಸರಿಸುಮಾರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಈ ಒಂದು ಕ್ಷೇತ್ರದಿಂದ ಅವರವರ ಜೀವನಗಳನ್ನ ಸಂತೋಷದಿಂದ, ಒಬ್ಬ ಒಂದು ಆಟೋದ ಒಂದು ಆಟೋ ತೆಗೆಯೋದಕ್ಕೇನೆ ಅವನಿಗೆ ಶಕ್ತಿ ಇಲ್ದಿದ್ದಂಥ ಆಟೋ ಚಾಲಕ ಇವತ್ತು ಎರಡು ಮೂರು ನಾಲ್ಕು ಆಟೋಗಳಿಗೆ ಎರಡು ಮೂರು ನಾಲ್ಕು ಆಟೋಗಳಿಗೆ ಓನರ್ ಆಗಿದ್ದಾರೆ. ಒಂದು ಅಮ್ಮಾಶಕ್ತಿ ಪೀಠದಿಂದ ಈ ಒಂದು ಅಮ್ಮ ಶಕ್ತಿ ಪೀಠದಿಂದ ಅವರು ಪ್ರೀತಿಯಿಂದ ಅವರು ಪ್ರೀತಿಯಿಂದ ಮನಸ್ತೃಪ್ತಿಯಿಂದ ಕ್ಷೇತ್ರಕ್ಕೆ ತಿಂಗಳಿಗೆ ಇಷ್ಟು ಅಂತೇಳಿ ಬೇಗ ಡೆವಲಪ್ಮೆಂಟ್ ಆಗಲಿ, ನಮ್ಮ ಒಂದು ಕ್ಷೇತ್ರ ಅತಿ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಕ್ಷೇತ್ರಕ್ಕೆ ಅವರು ಪ್ರೀತಿಯಿಂದ ಏನೋ ಅವರ ಕೈಲಾದಷ್ಟು ಸೇವೆ ಮಾಡ್ತಾರೆ. ಅವರು ಹಣದ ಹಣದ ಹಣ ಸೇವೆ ಮಾಡ್ತಾರೆ, ಧನ ಸೇ ಧನ ಸಹಾಯ ಮಾಡ್ತಾರೆ. ಒಂದು ತಿಂಗಳಿಗೆ ಇಷ್ಟು ಅಂತೇಳಿ ನಾವು ದುಡಿದ್ರಲ್ಲಿ ಅಮ್ಮನಿಗೂ ಇಷ್ಟು ಸೇರ್ಲಿ, ಅಮ್ಮನಿಂದ ನಾವು ಜೀವನ ಮಾಡ್ತಾ ಇದ್ದೀರಿ. ಇವತ್ತು ನಾವು ನಾಲ್ಕು ಐದು ಆಟೋಗಳಿಗೆ ಓನರ್ಗಳಾಗಿದ್ದಾರೆ. ಇದು ಎಲ್ಲಿ ಎಲ್ಲಿಂದ ಆಗೈತೆ, ಇದರಿಂದ ನಾವು ಬದುಕ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಕ್ಷೇತ್ರದಿಂದ ಅಭಿವೃದ್ಧಿ ಆಗ್ಲಿ ಅನ್ನೋ ಉದ್ದೇಶದಿಂದ ಅಮ್ಮನ ಒಂದು ದೇವಾಲಯಕ್ಕೆ ಅವರು ದೇಣಿಗೆ ಮಾಡ್ತಾರೆ ತಿಂಗಳಿಗೆ ಇಷ್ಟು ಅಂತೇಳಿ. ಇದನ್ನ ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವನಂದ್ರೆ, ಒಂದು ತಿಂಗಳಿಗೆ ದೇವಸ್ಥಾನಕ್ಕೆ ಆಟೋ ಚಾಲಕರಿಂದ ಮೂರು ಸಾವಿರ ನಾಲ್ಕು ಸಾವಿರ ದುಡ್ಡಿನ ದಂಧೆ ಮಾಡ್ತಾವ್ರೆ, ದುಡ್ಡಿನ ಬೇಡಿಕೆ ಇಟ್ಟವ್ರೆ ಆಟೋಗಳಿಗೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ. ಮೂರನೇದೇನಪ್ಪಾ ಅಂದ್ರೆ, ಕ್ಷೇತ್ರದಲ್ಲಿ ಹರಕೆಕಾಯಿ ಕೊಡ್ತೀರಿ ನಾವು, ಹರಕೆಕಾಯಿಗೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀರಿ. ಅದು ನಾರ್ಮಲ್ ದರ್ಶನ ಅಂದ್ರೆ ಕ್ಯೂವಲ್ಲಿ ಬರಬೇಕು, ಲೇಟಾಗಿ ಬರ್ತದೆ. ಇವಾಗ ನಿಮಗೆಲ್ಲಾ ದೇವಸ್ಥಾನಗಳಲ್ಲಿ ಗೊತ್ತೇ ಇರ್ತದೆ, ಸ್ಪೆಷಲ್ ದರ್ಶನ ಇರ್ತದೆ, ನಾರ್ಮಲ್ ದರ್ಶನ, ವಿ ಐ ಪಿ ದರ್ಶನ, ಎಲ್ಲಾ ದರ್ಶನಗಳು ಇರ್ತದೆ. ಅವರವರ ಶಕ್ತಿ. ನೂರೈವತ್ತು ರೂಪಾಯಿ ಕೂಡ ನೂರೈವತ್ತು ರೂಪಾಯಿ ಹೋಗ್ತಾನೆ, ಐನೂರು ಕೂಡ ಐನೂರು ರೂಪಾಯಿ, ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾನೆ. ಇವಾಗ ತಿರುಪತಿಯನ್ನು ಡೈರೆಕ್ಟ್ ಆಗಿ ದೇವ್ರು ನೋಡ್ಬೇಕಾದ್ರೆ ಒಂದು ಲಕ್ಷ ಎರಡು ಲಕ್ಷ ಕೊಡ್ಬೇಕು ನೀವು. ಎಲ್ಲರೂ ತಮಿಳ್ನಾಡಲ್ಲೆಲ್ಲ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ಬೇಕು, ನೀವು ಇಲ್ಲೇ ದುಡ್ಡು ಕಟ್ಟು ಹೋಗ್ಬೇಕು. ಯಾರೂ ಸಹಿತ ಹಣವಿಲ್ದರೆ ಏನು ಮಾಡಲ್ಲ. ಇದು ಈಗೀಗ ಜಗತ್ ಪ್ರಸಿದ್ಧಿ ಆಗುತ್ತಿರುವಂತ ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿ ಆಗುವಂತ ವಿಶ್ವವಿಖ್ಯಾತಿ ಆಗುವಂತ ಅದ್ಭುತವಾದಂತ ಕಾಮಗಾರಿ ಈ ಕ್ಷೇತ್ರದಲ್ಲಿ ನಡೀತಾ ಐತೆ. ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ಕಾಮಗಾರಿ. ಈ ಕಾಮಗಾರಿ ನಡೆಯುತ್ತಿರೋದು ಎಲ್ಲಿಂದ, ಇದಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ ನೀವು ನೋಡ್ತಾ ಇರ್ಬೋದು. ಮೆಟ್ರೋಕ್ ಸಹಿತ ಮೆಟ್ರೋಕ್ ಸಹಿತ ಇಷ್ಟು ಹೆವಿ ಪಿಲ್ಲರ್ಸ್ ಹಾಕಲ್ಲ, ಇಷ್ಟು ಹೆವಿ ಬಜೆಟ್ ಅಲ್ಲಿ ಮಾಡ್ತಾ ಇಲ್ಲ. ಸುಮಾರು ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು ಇದು. ನಿಮ್ಗೆ ಕಣ್ಣಾರೆ ಕಣ್ಮುಂದೆ ಕಾಣಿಸ್ತಾ ಐತೆ ನೋಡಿ, ನಿಮ್ಗೆ ಕೆಲಸ ಕಣ್ಮುಂದೆ ಕಾಣಿಸ್ತೈತೆ ನೋಡಿ. ದೇವಸ್ಥಾನದ ಪಕ್ಕದಲ್ಲಿ ನಡೀತಾ ಇರೋಂಥ ಕಾಮಗಾರಿ ನೋಡ ತೋರಿಸಿಲ್ಲ ತೋರಿಸಿಲ್ಲ ಅವನು. ದೇವಸ್ಥಾನದ ಪಕ್ಕದಲ್ಲೇ ನಡೀತಾ ಇರೋದು ಕಾಮಗಾರಿ, ಆ ಕಾಮಗಾರಿನ ಡಿಸ್ಪ್ಲೇ ಮಾಡಿಲ್ಲ ಅವನು. ದೇವಸ್ಥಾನ ಪಕ್ಕದಲ್ಲಿ ಕಟ್ತಾರಂತ ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ. ಇಲ್ಲಿ ನಡೀತಾ ಇರೋಂಥ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ. ಯಾವುದೋ ಒಂದು ಅಡಕೆ ತಟ್ಟೆ, ಒಂದು ಬಾಟ್ಲು, ನೂರೈವತ್ತು ರೂಪಾಯಿ ಕಾಯಿನ ಹೈಲೈಟ್ ಮಾಡವನೆ. ಇಲ್ಲಿ ದಂಧೆ ಮಾಡ್ತಾವ್ರೆ, ದುಡ್ಡಿನ ದಂಧೆ ಮಾಡ್ತಾವ್ರೆ ಅಂತ ಹೇಳೋದು. ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾನ ಅವನು. ಒಂದು ಹಿಂದೂ ಧರ್ಮನ, ಒಂದು ಹಿಂದೂ ಹಿಂದೂ ದೇವಸ್ಥಾನನ ಅವಲೀನವಾಗಿ ಮಾತಾಡಿ ದೇವಸ್ಥಾನದ ದೇವಸ್ಥಾನದ ಹೆಸರಿಗೆ ಒಂದು ಧಕ್ಕೆ ತರಂತ ಮಾ ಮಾಡಂತಾನೆ ಇವನು. ನಡುಬೀದಿಯಲ್ಲಿ ಅವ್ರ ತಾಯಿನ ಅವಮಾನ ಮಾಡದಷ್ಟು ಅವನಿಗೆ ಫಲ ಸಿಗುತ್ತೆ. ಅವ ಒಂದು ವರ್ಷದಿಂದ ಒಬ್ಬ ಮಾಡಿದ್ದ, ಒಂದು ವರ್ಷದಿಂದ ಒಬ್ಬ ಮಾಡಿದ್ದ, ಅವನ ಅಲ್ಲಿಗೆ ಸ್ಟಾಪ್ ಆದ. ಅವನು ಐದು ಲಕ್ಷ ಬೇಡಿಕೆ ಹಾಕಿದ್ದ, ಇವನು ಎರಡು ಲಕ್ಷ ಬೇಡಿಕೆ.
ಅವನ ಹೆಸರೇನಾದ್ರೂ ಗೊತ್ತಿದೆ?
ಹೆಸರು ಗೊತ್ತಿಲ್ಲ ನಾವು ನಾವೆಲ್ಲ ಏನ್ ತಿಳ್ಕೊ ಸರ್, ನಾವ್ ಎಷ್ಟೋ ಜನ ವಿಡಿಯೋ ಎಷ್ಟೋ ಜನ ವಿಡಿಯೋದವ್ರು ಬರ್ತಾರೆ, ಅವ್ರವ್ರ ಪಾಡಿಗೆ ಅವ್ರು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ಪ್ರಚಾರ ಮಾಡ್ತಾರೆ. ಇಲ್ಲಿ ನಾವ್ ಯಾರನ್ನೂ ಕರ್ಸೋದಿಲ್ಲ, ಯಾರು ಇದು ಮಾಡಕ್ ಹೋಗಲ್ಲ. ಅವ್ರು ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ನಮ್ಮ ನಮ್ಮ ಕೆಲಸಗಳು ನೋಡ್ಕೊಳೋದೇ ನಮ್ಗೆ ಕಷ್ಟ ಆಗಿರ್ತದೆ. ನಾವ್ ಇನ್ನೊಬ್ಬರ ಬಗ್ಗೆ ಏನ್ ಆಲೋಚನೆ ಮಾಡ್ಬೇಕು? ಬಂದಾಗ ನಮಸ್ಕಾರ ಆಗ್ತಾರೆ, ಆಯ್ತಪ್ಪ ಅವ್ರಿಗೇನೋ ಪ್ರಸಾದ ಕೊಟ್ಕೊಂಡು ಹುಡುಗರು ಕೇಳ್ತೀನಿ, ಪ್ರಸಾದ ಕೊಟ್ಟು ಕಳಿಸ್ತಾರೆ. ಅಂಗಡಿ ಮಾಳಿಗೆಗಳಿಂದ ದುಡ್ಡು, ಅಂಗಡಿ ಪ್ರತಿ ಒಂದು ದೇವಸ್ಥಾನದಲ್ಲೂ ಅಂಗಡಿಗಳು ಬಾಡಿಗೆಗಳು ಕೊಡ್ತಾರೆ. ಪ್ರತಿ ಒಂದು ಒಂದು ಕ್ಷೇತ್ರದಲ್ಲೂ ಅಂಗಡಿಗಳು ಬಾಡಿಗೆ ಅಂಗಡಿ ಬಾಡಿಗೆ ಅಂಗಡಿ ಅವ್ರು ಸಂಪಾದನೆ ಮಾಡ್ತಾರೆ, ಬಾಡಿಗೆ ಕೊಡ್ತಾರೆ. ನಿನಗೇನು ಉರಿ? ನಿಮ್ಮ ಅಪ್ಪನ ಆಸ್ತಿ ನಾನು ಬಾಡಿಗೆ ಕೊಟ್ಟಿದ್ದೀನಿ ನಾನು, ನಿಮ್ಮ ಅಪ್ಪನ ಆಸ್ತಿನ ಬಾಡಿಗೆ ಕೊಟ್ಟಿದ್ದೀನಿ ನಾನು, ದೇವಸ್ಥಾನದ ಆಸ್ತಿನ ಬಾಡಿಗೆ ಕೊಟ್ಟಿರೋದು. ಅಲ್ಲಿ ಬರೋಂಥ ವರಮಾನನ ದೇವಸ್ಥಾನಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಅದನ್ನೇ ನಿನ್ ಕಡ್ಡಿಗೆ ತೋರ್ಸೋದು. ಬೀದಿ ನಾಯಿ ಅಷ್ಟೇ. ನಿನ್ನ ನಿನ್ನಂತ ನಾಯಿಗಳು ಸಾವಿರ ಜನ ಬಂದ್ರು ಏನು ಮಾಡ್ಕೊಳಕ್ಕಾಗಲ್ಲ. ಶತ್ರು ಕಡೆ ಅಸ್ತ್ರ ಇದು, ಏನು ಅಪಪ್ರಚಾರ. ಅವನಿಂದ ಏನು ಮಾಡಕ್ಕಾಗ್ದಿರಾ, ಅವನಿಂದ ಏನು ನಡ್ಸೋದಕ್ಕಾಗ್ದಿರಾ, ಇವ್ರನ್ನ ಏನು ಮಾಡ್ಕೊಳಕ್ ಆಗಲ್ಲ ನನ್ನಿಂದ ಅನ್ನೋ ಲಾಸ್ಟ್ ಫೈನಲ್ಗೆ ಅಪಪ್ರಚಾರ ಇಳಿತಾರೆ ನಿಮ್ಮಂತ ನಾಯಿಗಳು. ಇಂಥ ನಾಯಿಗಳಿದ್ರೇನೆ ನಮಗೂ ಸ್ವಲ್ಪ ಅಲರ್ಟ್ ಆಗಿರೋದು. ನಿಮ್ಮಂಥವ್ರು ಇರ್ಬೇಕು, ನಿಮ್ಮಂಥವ್ರು ಇದ್ರೇನೆ ನಾವು ಸ್ವಲ್ಪ ಶಾರ್ಪ್ ಆಗಿರ್ತೀರಿ. ಮಾಡು, ಇನ್ನಿಷ್ಟು ನಿನ್ನಿಷ್ಟು ನೀನು ವಿಡಿಯೋಗಳು ಹಾಕು, ಇನ್ನಿಷ್ಟು ಅಪಪ್ರಚಾರ ಮಾಡು, ನೀನೇನು ಕಿತ್ಕೊಳಕ್ಕಾಗಲ್ಲ. ನನ್ನ ಗುರಿ ನಾನು ಮುಟ್ಟೇ ಮುಟ್ತೀನಿ. ಎರಡು ವರ್ಷಕ್ಕೆ ಜಗನ್ಮಾತಿನ ಪ್ರಪಂಚಕ್ಕೆ ಪರಿಚಯ ಪರಿಚಯ ಮಾಡೇ ಮಾಡ್ತೇನೆ. ನಮ್ಮ ಧರ್ಮದ ಬಾವುಟ ಏರಿಸ್ತೀನಿ, ಆಕಾಶಕ್ಕೆ ಏರಿಸ್ತೀನಿ. ಧರ್ಮದ ಬಾವುಟ, ಹಿಂದೂ ಧರ್ಮದ ಬಾವುಟ ಆಕಾಶಕ್ಕೆ ಏರಿಸ್ತೀನಿ ನಾನು. ಎರಡು ವರ್ಷಕ್ಕೆ ಪ್ರಪಂಚ ಪ್ರಸಿದ್ಧಿ ಮಾಡ್ತೀನಿ, ಜಗತ್ತಿಗೆ ತಾಯಿನ ತೋರಿಸ್ತೀನಿ. ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ನೀನು ಒಬ್ಬ ನನಗೆ ವಿರೋಧಿ, ನೀನೊಬ್ಬ ನನಗೆ ನನ್ನ ಕ್ಷೇತ್ರದ ಕೆಟ್ಟದಾಗಿ ಮಾತಾಡ್ಬೋದು. ಕೋಟ್ಯಾಂತರ ಜನ ನಮ್ಮ ಒಂದು ದೇವಸ್ಥಾನದ, ನಮ್ಮ ಒಂದು ಧರ್ಮದ ಬಗ್ಗೆ ಅಭಿಮಾನ ಇರುವಂಥವ್ರು ಕೋಟ್ಯಾಂತರ ಭಕ್ತಾದಿಗಳು ನನಗೆ ಸಪೋರ್ಟ್ ಅವ್ರೆ. ಅದಕ್ಕೆ ಮಿಂಚಿದಾಗಿ ನನ್ನ ಜಗನ್ಮಾತೆ, ನನ್ನ ತಾಯಿ ಪರಮೇಶ್ವರಿ ನನ್ನ ಹಿಂದೆ ಅವಳೆ. ನಾನು ಯಾವುದಕ್ಕೂ ಭಯ ಪಡಲ್ಲ, ಯಾರ ಸಹಕಾರ ನನ್ಗೆ ಬೇಕಾಗಿಲ್ಲ. ನನ್ನ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳೇ ಸಾಕು ನನಗೆ. ಅದು ಒಂದೇ, ಒಂದು ಹಿಂದೂ ಧರ್ಮದ ಹಿಂದೂ ದೇವಸ್ಥಾನನ ಕೀಳುಮಟ್ಟದಲ್ಲಿ ನೋಡೋದು ಒಂದೇ. ಇವರೆಲ್ಲ ಮುಸ್ಲಿಮ್ಸ್, ಇವರೆಲ್ಲ ಈ ದರ್ಗಾಗಳಿಗೆ ಹೋಗಿ ಚರ್ಚ್ಗಳಿಗೆ ಹೋಗಿ ಯಾಕೆ ಈ ತರ ವಿಡಿಯೋಗಳು ಮಾಡಲ್ಲ ಇವರು? ಯಾಕಲ್ಲ ಕರ್ಕೊಂಡಲ್ವ ಇವ್ರನ್ನ? ನಮ್ಮ ಧರ್ಮದ, ನಮ್ಮ ಒಂದು ಧರ್ಮ ಬೆಳೀಲಿ, ಜಗತ್ ಪ್ರಸಿದ್ಧಿ ಆಗ್ಲಿ ಅನ್ನೋ ಒಂದು ಉದ್ದೇಶದ ಮೇಲೆ ನಾವು ಮಾಡ್ತಾ ಇರೋದು. ನಾವು ಯಾವುದೇ ರೀತಿ ಶೋಕಿ ಮಾಡ್ತಾ ಇಲ್ಲ, ಯಾವುದೇ ರೀತಿ ಇದ್ ಮಾಡ್ತಾ ಇಲ್ಲ. ಇಲ್ಲಿ ಏನು ಬರುತ್ತ ಪ್ರತಿ ಒಂದೊಂದು ರೂಪಾಯಿನೂ ದೇವಸ್ಥಾನ ಕಟ್ಟಡಕ್ಕೆ ಉಪಯೋಗಿಸ್ತಾ ಇರೋದು. ಈ ಒಂದು ವಿಗ್ರಹ ವಿಶ್ವ ಇನ್ನೆರಡು ಇನ್ನೆರಡು ವರ್ಷಕ್ಕೆ ಜಗತ್ ಪ್ರಸಿದ್ಧಿ ಆಗುತ್ತೆ. ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ, ಜ್ಞಾಪಕ ಇರಲಿ. ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ನಿಮಗೆ ಯೋಗ್ಯತೆ ಇದ್ರೆ ಸಹಾಯ ಮಾಡಬೇಕು, ಧರ್ಮ ಧರ್ಮ ಕೊಡ್ಬೇಕು. ನಿಮ್ಗೆ ನಮ್ಗೆ ಶಕ್ತಿ ಇಲ್ಲ, ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ದೇವಸ್ಥಾನದ ಬಗ್ಗೆ ಕೆಟ್ಟದಾಗಿ ಯಾಕೆ ಅಪಪ್ರಚಾರ ಮಾಡ್ತೀರಾ?
ಇಲ್ಲಿ ಸೋಷಿಯಲ್ ಮೀಡಿಯಾದವರು, ಯೂಟ್ಯೂಬರ್ಸು, ಫೇಸ್ಬುಕ್ ಅವ್ರು ಬರ್ತಾರೆ, ದುಡ್ಡು ತಗೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳ್ತೀಯಲ್ಲ ನೀನು. ನೀನು ನೀನ್ ನೀನ್ ಫಸ್ಟ್ ಮಾಡಿದ್ದೇನು? ಫಸ್ಟ್ ನೀನು ಫಸ್ಟ್ ನೀನ್ ಏನ್ ಮಾಡಿದೆ? ಇಲ್ಲಿ ಬರೋಂಥವ್ರು ಯಾರು ಸಹಿತ ಸ್ವಾ ಅವರು ಒಂದು ಸ್ವಾರ್ಥಕ್ಕೋಸ್ಕರ ಯಾರು ಬರ್ತಾ ಇಲ್ಲ. ಯಾರು ನನ್ನ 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 ಹತ್ರ ನನ್ನ ನನ್ನ ಕಡೆಯಿಂದ ಈ ತನಕ ಒಂದು ರೂಪಾಯಿ ಸಂಭಾವನೆ ಪಡೆದವ್ರು ಯಾರು ಇಲ್ಲ. ನಾವು ಪ್ರೀತಿಯಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಿ, ಒಂದು ಪೂಜೆ ಮಾಡ್ತೀರಿ, ನಮ್ಮ ಶಕ್ತ್ಯಾನುಸಾರ ಅವ್ರಿಗೆ ಏನೋ ಒಂದು ಪ್ರಸಾದ ಕೊಟ್ಟು ಕಳಿಸ್ತೀರಿ ಹೊರತು ಯಾರು ಈ ತನಕ ನಮ್ಮ ಹತ್ರ ಒಂದು ದುಡ್ಡಿಗೆ ಒಂದು ರೂಪಾಯಿ ದುಡ್ಡಿಗೆ ನಮ್ಮ ಹತ್ರ ಬೇಡಿಕೆ ಇಟ್ಟೋರಲ್ಲ. ನೀನು ಬಂದು ನೀನು ಎರಡು ಲಕ್ಷಕ್ಕೆ ಬೇಡಿಕೆ ಇಟ್ಟು ಕೊಡ, ಎರಡು ಲಕ್ಷ ಯಾಕಪ್ಪ ಕೊಡ್ಬೇಕಂದಾಗ ನಮ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ನೀನು ಇದು ಮಾಡ್ತಾ ಇದೀಯ. ನಿನ್ನಂತ ನಾಯಿಗಳು ಸಾವಿರ ಜನ ಕೋಟಿ ಜನ ಬಂದ್ರು ಈ ಒಂದು ಕ್ಷೇತ್ರನ ಏನು ಟಚ್ ಮಾಡೋಕ್ಕಾಗಲ್ಲ. ಇದು ನನ್ ನನ್ನಿಂದ ನಡೀತಾ ಇಲ್ಲ, ಇದು ನನ್ನಿಂದ ನಡೀತಾ ಇಲ್ಲ. ನಾನು ಇವತ್ತಿದ್ದು ನಾಳೆ ಸಾಯೋನು ಅಷ್ಟೇ, ನನ್ನಿಂದ ನಡೀತಾ ಇಲ್ಲ. ಸಾಕ್ಷಾತ್ವಾಗಿ ಆ ಮಹಾಲಕ್ಷ್ಮಿ ಇರೋದ್ರಿಂದನೇ ಈ ಶಕ್ತಿ, ಈ ಭೂಮಿಯಲ್ಲಿ ಆ ಶಕ್ತಿ ಇರೋದ್ರಿಂದನೇ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇರೋದು. ಏನು ಇಲ್ದಿರ ಭಿಕ್ಷುಕನ್ ನಾನು, ಒಂದು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿರುವಂತನು, ನನ್ನ ಹತ್ರ ಏನೂ ಇಲ್ಲ, ಫುಲ್ ಝೀರೋ. ಆ ಒಂದು ಝೀರೋ ಈ ಮಟ್ಟಕ್ಕೆ ಬೆಳೆಸ್ತಾ ಇದ್ದ ಕ್ಷೇತ್ರ ಅಂದ್ರೆ ಅದು ನನ್ನದು, ನಿನ್ನದಲ್ಲ, ನನ್ನಿಂದ ನನ್ನಿಂದ ಮಾಡ್ತಾ ಇರೋದಲ್ಲ, ನನ್ನ ಶಕ್ತಿ ಅಲ್ಲ ಅದು. ಆ ಜಗನ್ಮಾತೆ ಸಾಕ್ಷಾತ್ವಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೆಲೆಸಿರೋದ್ರಿಂದ, ಆ ತಾಯಿ ಶಕ್ತಿ ಇರೋದ್ರಿಂದ ನಡೀತಾ ಇರೋದು. ಯಾರು ಸುಮ್ಮನೆ ಹೇಳಿದ್ರೆ ನಡೆಯಲ್ಲ. ಭಗವಂತನ ಬಲ ಇದ್ರೇನೆ ಯಾವುದೇ ಒಂದು ಕ್ಷೇತ್ರ ಬೆಳೆಯೋದು, ಪ್ರಪಂಚ ಪ್ರಸಿದ್ಧಿ ಆಗೋದು. ಐದು ತಿಂಗಳಿಂದ ಈಚೆಗೆ ಪ್ರಸಿದ್ಧಿ ದೇವಸ್ಥಾನ ಬೆಳೀತಾ ಇರೋದಂದಲ್ಲ, ನಿನಗೆ ಇದ್ರ ಬಗ್ಗೆ ಇತಿಹಾಸ ಗೊತ್ತಾ? ಮುನ್ನೂರೈವತ್ತು ವರ್ಷದ ಇತಿಹಾಸ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಜನ ಬರ್ತಾರೆ ಹೋಗ್ತಾರೆ, ಜನಕ್ಕೆ ಗೊತ್ತಾಗ್ತಾ ಇರೋದು ಈಗ. ಅವ್ರ ಊರೇ ದೇವಸ್ಥಾನಕ್ಕೆ ಹೋಗಲ್ಲ ಅಂತ, ನಮ್ಮೂರವ್ರು ನಿನ್ ಪರಿಚಯ ಅವರ ಬರ್ತೀಯಾ? ಬಾ, ನಿನ್ ಗಂಡ್ಸಾರ ಬಾ, ಪ್ರತಿಯೊಂದು ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ, ನಿನ್ನ ಪ್ರತಿ ಒಂದು ಮನೆ ಬಾಗಿಲು ತುಳಿಸ್ತೀನಿ ಬಾ, ಕೇಳಿ ನೀನೇ ವಿಡಿಯೋ ಮಾಡಿ ಬಾ. ನೀನು ಒಬ್ಬ ತಂದೆ ತಾಯಿಗೆ ಮಗನಾಗಿ ಹುಟ್ಟಿದ್ರೆ ಬಾ, ನೀನು ಬಂದು ವಿಡಿಯೋ ಮಾಡು ಬಾ. ಪ್ರತಿಯೊಂದು ಮನೆ ಬಾಗಿಲು ಕರ್ಕೊಂಡು ಹೋಗ್ತೀನಿ, ಕಂಬಳೀಪುರ ಕೆಂಪಾಪುರ ಪ್ರತಿಯೊಂದು ಮನೆ ಬಾಗಿಲು ಕರ್ಕೊಂಡು ಹೋಗ್ತೀನಿ, ಸುತ್ತಮುತ್ತಿರೋ ಸುತ್ತಮುತ್ತಿರೋ ಹಳ್ಳಿಗಳಿಗೆಲ್ಲ ಕರ್ಕೊಂಡು ಹೋಗ್ತೀನಿ, ವಿಡಿಯೋ ಮಾಡು ಬಾ. ಎಷ್ಟು ವರ್ಷಗಳಿಂದ ಕ್ಷೇತ್ರ ಆಯ್ತು ನಿನಗೆ ಅರಿವಾಗ್ಲಿ. ನಿನ್ನಂತ ನಾಯಿಗಳಿಂದ ಬೇರೆ ಬೇರೆಯವ್ರಿಗೆಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತದೆ. ಬರ್ಬೇಕು ನೀನು. Mister N R A YouTube channel, ನಿನಗಿದು ಮನದಟ್ಟಾಗಬೇಕು, ನಿನಗೆ ಮನದಟ್ಟಾಗಬೇಕು. ಇನ್ನು ಮುಂದೆ ಮುಂದೆ ಯಾವುದೇ ಒಂದು ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ನೀನು. ಮಾತಾಡ್ದಾಗೆಲ್ಲ ನನ್ನ ಈ ಒಂದು ಕ್ಷೇತ್ರಕ್ಕೆ ಮಾಡಿರೋದ್ ಒಂದು ಇದು ನಿನ್ಗೆ ಜ್ಞಾಪಕ ಬರಬೇಕು.
ಕೊಡಂತ ಒಂದು ಜವಾಬ್ದಾರಿ ನನಗೈತೆ. ಯಾಕಂದ್ರೆ ನಂದೆಲ್ಲ ದುಡ್ಡು, ಬರಂತ ಭಕ್ತಾದಿಗಳದ ದುಡ್ಡು. ಇಲ್ಲಿ ಯಾರು ಏನ್ ಕೇಳಿದ್ರು ನಾನು ಜವಾಬ್ ಕೊಡ್ಲೇ ಕೊಡ್ತೀನಿ, ಕೊಟ್ಟೇ ಕೊಡ್ತೀನಿ, ಬಾ ನಾನು ಕೊಡ್ತೀನಿ. ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿನಗೆ? ಪಕ್ಕದಲ್ಲಿ ದೇವಸ್ಥಾನದಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಕೆಲಸ ನಡೀತಾರೆ, ಇದ್ರನ್ನ ನೀನು ಡಿಸ್ಪ್ಲೇ ಮಾಡಿಲ್ಲ, ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ, ಇಲ್ಲಿ ನಡೆಯುವಂತ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ. ಯಾವುದೋ ಒಂದು ನೀರು ಬಾಟ್ಲು, ಒಂದು ಅಡಕೆ ತಟ್ಟೆ ಡಿಸ್ಪ್ಲೇ ಮಾಡಿದೀಯಾ. ನೂರೈವತ್ತು ರೂಪಾಯಿ ಕಾಯಿ ತಗೊಂತಾರೆ, ಮುನ್ನೂರು ರೂಪಾಯಿ ಕಾಯಿ ತಗೊಂತಾರೆ, ದಂಧೆ ಅಂತೇಳಿ ಮಾಡಿದ್ಯಲ್ಲ. ಏ ದಂಧೆ ಅಲ್ಲ ಅದು, ಅವರವರ ಇಷ್ಟಾರ್ಥಗಳು ನೆರವೇರ್ಲಿ ಅಂತೇಳಿ ಮಾಡುವಂಥದ್ದು. ಅವರು ಪ್ರೀತಿಯಿಂದ ಬಂದು ಇಲ್ಲಿ ಕೊಡಂತ ಕಾಯಿಗೆ ನೈಟ್ ಎಲ್ಲ ಕ್ಯೂವಲ್ಲಿ ನಿಂತ್ಕೊಂಡು ಕಾಯಿ ತಗೊಂತಾರೆ. ಅದು ಅವ್ರಿಗಿರೋ ನಂಬಿಕೆ ದೇವ್ರ ಮೇಲೆ. ನಿನ್ನಂತ ನಾಯಿಗಳಿಗೇನ್ ಗೊತ್ತಾಗತ್ತೆ ಒಂದು ಧರ್ಮದ ಬೆಲೆ, ಒಂದು ದೇವರ ಬೆಲೆ ನಿಂಗೇನ್ ಗೊತ್ತಾಗತ್ತೆ? ನೀನೊಂದು ಬೀದಿ ನಾಯಿ, ನಿನ್ನಂತ ನಾಯಿಗಳ ಸಾವಿರ ಜನ ಬಂದ್ರು ಒಂದು ಕೂದಲು ಸಹಿತ ಕಿತ್ಕೊಂಡೋಗಾಗಲ್ಲ, ಜ್ಞಾಪಕ ಮಾಡ್ಕೋ.